ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಕಡಲೆಕಾಳು ಉಸ್ಲಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಬೇಜಾರಾಗ್ತಾಯಿತ್ತು, ಏನಾದರೂ ತಿನ್ನಬೇಕು ಅನ್ನಿಸ್ತಿತ್ತು. ಹಾಗಾಗಿ ಕಡಲೆಕಾಳು ಉಸ್ಲಿ ಮಾಡ್ಕೊಳ್ಳೋಣ ಸ್ವಲ್ಪ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಮೊದಲನೇದಾಗಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಹೆಚ್ಕೊತಾ ಇದ್ದೀನಿ ಸಣ್ಣ ಸಣ್ಣಗೆ. ಕಡಲೆಕಾಳು ನೆನೆಸಿಟ್ಟಿರಲಿಲ್ಲ ನಾನು, ಹಂಗೆ ಬೇಯಿಸ್ಬಿಟ್ಟೆ ಮಾಡೋಣ ಅರ್ಜೆಂಟಾಗಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಒಂದು 5-6 ವಿಸಿಲ್ ಕೂಗಿಸ್ದೆ, ಆದರೂ ಬೆಂದಿರಲಿಲ್ಲ. ಒಂದು 8-10 ವಿಸಿಲ್ ಕೂಗ್ಸಿದ್ಮೇಲೆ ಕಡಲೆಕಾಳು ಬೆಂದಿತ್ತು, ಸೂಪರಾಗಿತ್ತು ಕಡಲೆಕಾಳು ಉಸ್ಲಿ. ನನ್ನ ಮಗಳು ಬಂದು ತಿಂದ್ಬಿಟ್ಟು, ಮಮ್ಮಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮಮ್ಮಿ, ಇನ್ನೊಂದು ಸ್ವಲ್ಪ ಮಾಡಬೇಕಿತ್ತು ಅಂತ ಅಂದ್ಲು. ಯಾಕಂದರೆ ಕಡಿಮೆನೇ ಮಾಡಿದ್ದಿದ್ದು. ಹಾಗಾಗಿ ಈ ಥರ ಮಾಡಿಕೊಟ್ರೆ ಮಕ್ಕಳು ಡ್ರೈರೋಸ್ಟ್ ಜಾಸ್ತಿ ತಿಂತಾರೆ ಮಕ್ಕಳು. ನೀರು ನೀರು ಥರ ಮಾಡಿದ್ರೆ ಏನೂ ತಿನ್ನಲ್ಲ. ಇಲ್ಲ ಗ್ರೇವಿ ಥರ ಇರಬೇಕು, ಇಲ್ಲ ಡ್ರೈರೋಸ್ಟು ಥರ ಇರಬೇಕು, ಅವರಿಗೆ ಪಲ್ಯದ ಥರ ಇರಬೇಕು. ಹಂಗಿದ್ರೆ ಚೆನ್ನಾಗಿ ತಿಂತಾರೆ ನಮ್ಮ ಮಕ್ಕಳು. ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಡ್ತಾರೆ ನಮ್ಮ ಮನೆಯವ್ರು ಮಾಡೋದಾದರೆ. ಹಾಗಾಗಿ ನಾನು ಮಾಡೋದಾದರೆ ಯಾವಾಗಲೂ ಡ್ರೈರೋಸ್ಟೇ ಮಾಡೋದು ಜಾಸ್ತಿ. ಈಗ ಹಚ್ಕೊಂಡಿದ್ದೆಲ್ಲ ಆಯಿತು. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಅದು ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಕಾಯಿಸ್ಕೊಂಡ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚಿಟಪಟ ಅಂತ ಸಿಡಿದ ಮೇಲೆ ಈಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಮಿಕ್ಕಿದ ಐಟಮ್ಗಳೆಲ್ಲ ಹಾಕಿ ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಏನೂ ಹಾಕ್ತಿಲ್ಲ ನಾನು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಅಷ್ಟೇ ಹಾಕ್ತಾಯಿರೋದು. ಲಾಸ್ಟಲ್ಲಿ ಮಸಾಲೆ ಪೌಡ್ರುಗಳು ಹಾಕ್ತೀನಿ. ಈ ರೀತಿ ಡ್ರೈರೋಸ್ಟ್ ಮಾಡ್ಕೊಂಡು ತಿಂದರೆ ಮಸಾಲೆ ಪೌಡ್ರುಗಳೆಲ್ಲ ಹಾಕ್ಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಕಡಲೆಕಾಳು ಉಸ್ಲಿ. ಹಾಗಾಗಿ ಈ ಗಣೇಶ ಹಬ್ಬಗಳಲ್ಲೆಲ್ಲ ಜಾಸ್ತಿ ಅದನ್ನೇ ಮಾಡ್ತಾರೆ, ಗೌರಿ ಗಣೇಶ ಹಬ್ಬಗಳಲ್ಲಿ. ನಮ್ಮನೇಲೂ ಜಾಸ್ತಿ ಇದೇ ಥರ ಇಷ್ಟಪಡ್ತಾರೆ. ಹಾಗಾಗಿ ಅವಾಗವಾಗ ಈ ಕಡಲೆಕಾಳು ಉಸ್ಲಿನ ಮಾಡ್ತಾಯಿರ್ತೀನಿ. ಇವತ್ತು ವಿಡಿಯೋ ಮಾಡಿಕೊಂಡೆ, ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಈ ಟೊಮೊಟೊ ಬೇಗ ಬೇಯಲ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮ್ಯಾಶ್ ಆಗೋವರೆಗೂ ಬೇಯಿಸ್ಕೊಬೇಕು. ಕರಿಬೇವಿಲ್ಲ ಅಂತ ಹೇಳಿದೆ, ಹಾಗಾಗಿ ನಮ್ಮ ಮನೆಯವರು ಆಮೇಲೆ ಹೋಗಿ ತಂದು ಕೊಟ್ಟರು. ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಇವಾಗ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಕಡಲೆಕಾಳು ಏನು ಬೇಯಿಸಿಟ್ಕೊಂಡಿದ್ವಿ ಅದನ್ನೂ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು, ಅಂದರೆ ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆಲ್ರೆಡಿ ಬೇಯಿಸಿಟ್ಕೊಂಡಿರೋದು ಇದು. ನೀವು ಮೊದಲೇ ಮಾಡ್ಕೊಳ್ತೀವಿ ಅಂತಂದರೆ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿರಬೇಕು, ಇಲ್ಲ ಬೆಳಗ್ಗೆನೇ ನೆನೆಸಿ ಬಿಟ್ಟಿರಬೇಕು. ನೀವು ಮಧ್ಯಾಹ್ನ ಮಾಡ್ತೀವಿ ಅನ್ನೋದಾದರೆ ಬೆಳಗ್ಗೆ ನೆನೆಸಿ ಬಿಟ್ಕೊಂಡಿರಬೇಕು. ಯಾಕಂದರೆ ಇದು ಬೇಗ ಬೇಯಲ್ಲ. ಹಾಗಾಗಿ ಈಗ ಸ್ವಲ್ಪ ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡ್ರ್ ಹಾಕಿ ಅದ್ರ ಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಬೇಕು ಇದಕ್ಕೆ. ಮತ್ತು ಚಿಕನ್ ಮಸಾಲ ಹಾಕ್ತೀನಿ ಇವಾಗ. ಅದೆಲ್ಲ ಹಾಕಿದೆಲ್ಲ ಆದಮೇಲೆ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಎಣ್ಣೆಲೇನೆ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡ್ರೈರೋಸ್ಟ್ ಇದ್ದರೆ ತಿನ್ನೋದಕ್ಕೆ ಸೂಪರಾಗಿರುತ್ತೆ, ಇನ್ನೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಈ ಸಾಂಬಾರುಗಳು ಉಳಿದಿದ್ದಾಗ ನಾವು ಅದಕ್ಕೆ ಮುದ್ದೆ ಮಾಡೋದು, ರೈಸ್ ಮಾಡೋದು ಅದೆಲ್ಲ ಮಾಡ್ತಿರ್ತೀವಲ್ವ, ಅದ್ರ ಜೊತೆಗೆ ಸೈಡ್ಸ್ ಅಂತ ಅಂದ್ಬಿಟ್ಟು ಈ ರೀತಿ ಪಲ್ಯಗಳು ಮಾಡ್ಕೊಂಡು ತಿನ್ಬೋದು. ಯಾವುದೇ ಕಾಳು ಪಲ್ಯ ಆಗಲಿ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಹೆಸ್ರು ಕಾಳು ಮತ್ತು ಅಲಸಂದೆ ಕಾಳು, ಕಡಲೆಕಾಳು ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಅಂದರೆ ಕೊಬ್ಬರಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಸ್ವಲ್ಪ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮತ್ತೆ ನೀರೇನು ಸೇರಿಸೋಂಗಿಲ್ಲ, ಇಷ್ಟೇ ಇದು. ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು. ನನ್ನ ಮಗಳು ಇಷ್ಟಪಟ್ಟು ತಿಂದ್ಲು ಅವತ್ತು, ಚೆನ್ನಾಗೈತೆ ಮಮ್ಮಿ ಅಂತ ಅಂದ್ಬಿಟ್ಟು. ಹಾಗಾಗಿ ಈಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿಬಿಟ್ಟು ಅದನ್ನು ಪಾತ್ರೆಗೂ ಕೂಡ ತೊಳೆದಿಟ್ಬಿಡ್ತೀನಿ ನಾನು. ಆಮೇಲೆ ಅಂದರೆ ಮತ್ತೆ ನಮಗೆ ಜಾಸ್ತಿ ಆಗುತ್ತೆ, ಕ್ಲೀನ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಆವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು. ಹಾಗಾಗಿ ಈಗ ಇದು ಮಾರನೇ ದಿನದ್ದು ಸಾಯಂಕಾಲದ ವಿಡಿಯೋ. ಏನಂದರೆ ಮುದ್ದೆಗಿಟ್ಟಿದ್ದೀನಿ, ಸಾಂಬಾರಿದೆ, ರೈಸ್ ಮಾಡಿಟ್ಟಿದ್ದೀನಿ. ಅದಕ್ಕೇ ಇವಾಗ ಹೆಸ್ರುಕಾಳು ಪಲ್ಯನೂ ಕೂಡ ಮಾಡಿಟ್ಟಿದ್ದೀನಿ, ರೆಡಿ ಮಾಡಿ ಊಟ ಮಾಡ್ಕೊಬೇಕು. ಹಾಗೆ ಸಣ್ಣ ಒಂದು ಕ್ಲಿಪ್ಪಿಂಗನ್ನು ತಕ್ಕೊಂಡೆ, ಆ್ಯಡ್ ಮಾಡೋಣ ಇದನ್ನು ಕೂಡ ಅಂತ ಅಂದ್ಬಿಟ್ಟು. ಇದಕ್ಕೆ ಹೆಸ್ರುಕಾಳು ಕುಟ್ಟು ಮಾಡಿದ್ದೆ ನಾನು, ಅಂದರೆ ಹೆಸ್ರುಕಾಳು ಪಲ್ಯ ಥರ, ಅದಕ್ಕೂ ಸೇಮ್ ಅದೇ ಥರನೇ. ನನಗೆ ಹೆಸ್ರುಕಾಳು ಆದಷ್ಟು ನೆನೆಸಿ ಅದು ಒಗ್ಗರಣೆ ಮಾಡ್ದಂಗೆ ಜಾಸ್ತಿ ಬೇಯಿಸಬಾರ್ದು. ಅಂದರೆ ಈ ಹಾಫ್ ಬಾಯ್ಲ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಮಕ್ಕಳು. ಯಾಕಂದರೆ ಒಳ್ಳೇದದು, ಹಾಫ್ ಬಾಯ್ಲ್ ತಿಂದರೆ ಒಳ್ಳೆಯದು. ಪೂರ್ತಿ ಬೇಯಿಸ್ಕೊಂಡು ತಿನ್ನೋದಕ್ಕಿಂತ ಹಾಫ್ ಬಾಯ್ಲ್ ಮಾಡಿ ಕೊಟ್ಟರೆ ಮಕ್ಕಳಿಗೆ ಒಳ್ಳೆಯದು. ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಒಗ್ಗರಣೆ ಹಾಕಬೇಕು, ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ನಮ್ಮ ಕಾವ್ಯರ ಸ್ಕೂಲಲ್ಲಿ ಇದೆ ಅದು, ವಾರಕ್ಕೊಂದ್ಸಲ ಆ ಥರ ಮಾಡಿ ಕೊಡಬೇಕು ಅವರಿಗೆ. ನಾನು ನೆನೆಸಿರೋ ಹೆಸ್ರು ಕಾಳನ್ನೇ ಕೊಡ್ತೀನಿ, ಅರ್ಜೆಂಟಿಗೆ ಆಗಲ್ಲ ಅಂದ್ಬಿಟ್ಟು. ಒಂದೊಂದು ಸಲ ಟೈಮ್ ಇದ್ದರೆ ಅದನ್ನು ಕೂಡ ಒಗ್ಗರಣೆ ಮಾಡಿ ಕೊಡ್ತೀನಿ. ಈಗ ನೋಡಿ, ತುಪ್ಪನೂ ಕೂಡ ಬಿಸಿ ಸಾಂಬಾರು ಮೇಲೆ ಬಿಸಿ ಇಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಇದು ಮಾರನೇ ದಿನ ಸಾಯಂಕಾಲದ ವಿಡಿಯೋ ಇದು. ಎಲ್ಲ ಕೆಲಸ ಎಲ್ಲ ಮುಗ್ದು ಅಡುಗೆ ಮಾಡ್ತಾಯಿದ್ದೀನಿ. ಜೊತೆಗೆ ನಂಚ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಹೆಸ್ರು ಕಾಳು ಪಲ್ಯನೂ ಕೂಡ ಮಾಡಿದ್ದೆ. ಮೊಸರು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.